ಹಲೋ, ಹಾಯ್, ನಮಸ್ಕಾರ, welcome back Loku Murudeshwar YouTube channel. ಸ್ನೇಹಿತರೆ, ಯೂಟ್ಯೂಬಲ್ಲಿ ಹಾಗೆ ಗೂಗಲಲ್ಲಿ ಇತ್ತೀಚೆಗೆ ಜಾಸ್ತಿಯಾಗಿ ಸರ್ಚ್ ಆದ ಒಂದು ವೆಬ್ಸೈಟ್ ಅಂದರೆ pm vishwakarma yojana. ಈ pm vishwakarma yojana ಯಾವ ಥರ ಅಂದರೆ ಯಾವ ಥರ ಜನರಿಗೆ ಸಹಾಯಕವಾಗುತ್ತೆ, ಹಾಗೆ ಈ pm vishwakarma ಯೋಜನೆಗೆ ಯಾವ ಥರ ನಾವು ಅಪ್ಲೈ ಮಾಡಬೇಕು, ಹಾಗೆ ಅಪ್ಲೈ ಮಾಡಿದಾಗ ನಮ್ಗೆ ಯಾವ ಥರ ಒಂದು ಸರ್ಟಿಫಿಕೇಟ್ ಎಲ್ಲ ಬರುತ್ತೆ ಅಂತೇಳಿ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ನಾನು ತುಂಬ ಒಂದು ವರ್ಷದ ಹಿಂದ್ಗಡೆ ಅಪ್ಲೈ ಮಾಡಿದ್ದೆ ಇದಕ್ಕೆ. ಸೊ ಈಗ ರೀಸೆಂಟ್ಲಾಗಿ ನಂದು ಎಲ್ಲ ಥರ ಪ್ರೊಸೀಜರ್ ಮುಗ್ದಿದೆ. ಅದಕ್ಕೋಸ್ಕರ ನಾವು ವಿಡಿಯೋ ಮಾಡಿರಲಿಲ್ಲ. ಯಾಕಂದರೆ ಯಾವುದೇ ಒಂದು ನಾವು ಸ್ಕೀಮ್ ಬಂದಾಗ ಬಗ್ಗೆ ನಾವು ತಿಳ್ಕೊಂಡ ನಂತರನೇ ಅದರ ಇನ್ನೊಂದು ವಿಡಿಯೋ ಮಾಡಲಿಕ್ಕೆ ನಮಗೆ ಆಗತ್ತೆ ಅನ್ನೋ ಒಂದುಗೋಸ್ಕರ ನಾನು ಇವತ್ತಿನವರೆಗೂ ವಿಡಿಯೋ ಮಾಡಿರಲಿಲ್ಲ. ಸೊ ಇವಾಗ ನಾನು ತ್ರೀ ಡೇಸ್ ಆಯಿತು ಅದಕ್ಕೆ ಲೋನಿಗೆ ಸ್ಯಾಂಕ್ಷನ್ ಕೊಟ್ಟು. ಸೊ ಅದು ಎಲ್ಲ ಅಪ್ಲೈ ಮಾಡಿದಂಥ ಪ್ರತಿಯೊಂದು ವಿಧಾನಗಳನ್ನು ನಾನು ಈ ವಿಡಿಯೋ ಮೂಲಕ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇದಕ್ಕೆ ಯಾರ್ಯಾರು ಈ ವಿಶ್ವಕರ್ಮ ಯೋಜನೆಗೆ ನೀವು ಅಪ್ಲೈ ಮಾಡ್ಬೋದು ಅಂತ ಕೂಡ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಿಶ್ವಕರ್ಮ ಹೆಸರಲ್ಲೇ ಇರುವ ಹಾಗೆ pm vishwakarma, Vishwakarma ಅಂತ ಹೇಳೋದು ಇದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಒಂದು ಸ್ಕೀಮ್ ಆಗಿದೆ. ಈ ಸ್ಕೀಮನ್ನ ಒಂದು ಉದ್ದೇಶ ಅಂತ ಹೇಳಿದ್ರೆ ಈ ಮಧ್ಯಮ ವರ್ಗದ ಕೆಲಸಗಾರರು ಅಂದರೆ ಒಂದು ಹದಿನೆಂಟು ವರ್ಗದವರಿಗೆ ಕೊಡುವಂಥ ಒಂದು ಸೌಲಭ್ಯ ಇದೆ. ನಾನು ಈ ಸ್ಕ್ರೀನ್ ಮೂಲಕ ನಿಮ್ಗೆ ತೋರಿಸ್ತಿದ್ದೇನೆ ಯಾರ್ಯಾರು ಹಾಕ್ಬೋದು, ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು ಅಂತೇಳಿ. ಆಲ್ರೆಡಿ ಎಷ್ಟೋ ಜನಕ್ಕೆ ಗೊತ್ತಿದೆ ಅರ್ಜಿ ಸಲ್ಲಿಸ್ಬೋದು ಇವ್ರು ಇವರಿಗೆ ಅಂತೇಳಿ. ಸೊ ಇಂಥ ಒಂದು ಕೆಲಸಗಾರರಿಗೆ ಒಂದು ಚಿಕ್ಕದಾದ ಸಹಾಯಧನಗೋಸ್ಕರ ಈ ವಿಶ್ವಕರ್ಮ ಯೋಜನೆ ಶುರು ಮಾಡಿದ್ದು. ಈ ವಿಶ್ವಕರ್ಮ ಯೋಜನೆಯು ಯಾವ ಥರ ವರ್ಕ್ ಮಾಡುತ್ತೆ ಅಂತ ಹೇಳಿದ್ರೆ, ಈಗ ಮೊದಲನೇದಾಗಿ ನಮಗೆ ಒಂದು ಲಕ್ಷದ ಒಂದು ಸಾಲ ಕೊಡ್ತಾರೆ. ಈ ಒಂದು ಲಕ್ಷದ ಸಾಲಕ್ಕೆ ಹದಿಮೂರು ಪರ್ಸೆಂಟ್ ಬಡ್ಡಿನೇ ಇರುತ್ತೆ. ಆದರೆ ಎಂಟು ಪರ್ಸೆಂಟ್ ಬಡ್ಡಿನ ಗೌರ್ಮೆಂಟ್ ಅವರು ಸಬ್ಸಿಡಿ ದರದಲ್ಲಿ ನಮಗೆ ತುಂಬ್ತಾರೆ. ಅಂದರೆ ಸಬ್ಸಿಡಿನೂ ಬರುತ್ತೆ ಅಂತ ಇನ್ನು ಕೆಲವರು ಹೇಳ್ತಾರೆ, ಬಟ್ ಯಾವುದೇ ಥರ ಒಂದು ಇನ್ನು ಯಾರಿಗೂ ಬಂದಿಲ್ಲ, ಮತ್ತು ಬಂದಿದ್ದು ಇನ್ನು ಯಾವುದೇ ಥರ ಸಾಕ್ಷಿನೂ ಬರಲಿಲ್ಲ, ಅಂದರೆ ಸಬ್ಸಿಡಿ ಬಂದಿದ್ದು. ಸೊ ಆದರೆ ಐದು ಪರ್ಸೆಂಟ್ ಬಡ್ಡಿ ಮಾತ್ರ ನಾವು ತುಂಬೋದಾಗತ್ತೆ, ಇನ್ನು ಉಳಿದ ಎಂಟು ಪರ್ಸೆಂಟ್ ಬಡ್ಡಿನ ಗೌರ್ಮೆಂಟ್ ಅವರು ತುಂಬೇ ತುಂಬ್ತಾರೆ. ಆದರೆ ಈಗ ಒಂದು ಪ ನೀವು ಒಂದು ಲಕ್ಷ ನಿಮಗೆ ಸಿಕ್ಕಿದೆ, ನೆಕ್ಸ್ಟ್ ಈ ಒಂದು ಲಕ್ಷ ನೀವು ಹದಿನೆಂಟು ತಿಂಗಳಲ್ಲಿ ತುಂಬಬೇಕು. ಅಂದರೆ ತಿಂಗಳಿಗೆ ನಿಮಗೆ ಮಿನಿಮಮ್ ಒಂದು ಆರೂವರೆಯಿಂದ ಏಳು ಸಾವಿರ ಬರುತ್ತೆ ಒಂದು ಒಂದು ದಿನಕ್ಕೆ ಒಂದು ಕಂತು. ಅಂದರೆ ಅದು ಬಡ್ಡಿ ಸೇರಿ ನೀವು ತುಂಬಬೇಕಾಗತ್ತೆ. ಅದು ಒಂದು ಏನು ಅಂತ ಹೇಳಿದರೆ ನೀವು ಹೇಳ್ಬೋದು, ನಾನು ತಿಂಗಳಿಗೆ ಐದು ಸಾವಿರ ತುಂಬ್ತೀನಿ, ಹತ್ತು ಸಾವಿರ ತುಂಬ್ತೀನಿ, ಹದಿನೈದು ಸಾವಿರ ತುಂಬ್ತೀನಿ. ದಯವಿಟ್ಟು ಆ ಥರ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ಇದು ಗೌರ್ಮೆಂಟ್ ಅವರು ಕೊಡ್ತಿದ್ದದು ಬಡವರಿಗೋಸ್ಕರ ಅಂತೇಳಿ. ನೀವು ತಿಂಗಳಿಗೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರನೇ ಒಂದು ಲೋನ್ ತುಂಬೋದಿದ್ರೆ ನಿಮ್ಗೆ ಈ ವಿಶ್ವಕರ್ಮ ಯೋಜನೆ ಸಾಲ ಅವಶ್ಯಕತೆ ಇರಲ್ಲ. ಅದಕ್ಕೋಸ್ಕರ ನಿಮ್ಗೆ ನೆಕ್ಸ್ಟ್ ಎರಡು ಲಕ್ಷ ಸಿಗಬೇಕಾದ್ರೆ ಭಾಳ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಮಿನಿಮಮ್ ತಿಂಗಳಿಗೆ ನೀವು ಆರರಿಂದ ಏಳು ಸಾವಿರ ತುಂಬಿದ್ರೆ ನಿಮಗೆ ಒಂದು ಹದಿನೆಂಟು ತಿಂಗಳಲ್ಲಿ ಕವರ್ ಆಗುತ್ತೆ. ಅಂದರೆ ಮಿನಿಮಮ್ ನೀವು ಏಳು ಸಾವಿರದ ಐದುನೂರು ರೂಪಾಯಿ ಬಡ್ಡಿ ತುಂಬಿದಂಗೆ ಆಗುತ್ತೆ. ಹಾಗೆ ನೆಕ್ಸ್ಟ್ ಈ ಒಂದು ಲಕ್ಷ ನೀವು ತುಂಬಿ ಕ್ಲಿಯರ್ ಆದ ನಂತರ ನಿಮ್ಮ ಒಂದು ಟ್ರಾನ್ಸಾಕ್ಷನ್ ನೋಡಿದ ನಂತರ ಎರಡು ಲಕ್ಷದ ಲೋನಿಗೆ ನಿಮ್ಗೆ ಅಪ್ಲೈ ಆಗುತ್ತೆ. ಸೊ ಎರಡು ಲಕ್ಷ ಲೋನಿಗೆ ನಿಮ್ಗೆ ಅಷ್ಟೊಂದು ಪ್ರಾಬ್ಲಮ್ ಆಗಲ್ಲ, ಯಾಕಂದರೆ ಒಂದು ಲಕ್ಷ ಲೋನು ನೀವು ಕ್ಲಿಯರಾಗಿ ತುಂಬ್ಕೊಂಡು ಹೋಗ್ಬಿಟ್ರೆ ನಿಮಗೆ ಎರಡು ಲಕ್ಷದ ಲೋನಿಗೆ ಸಮಸ್ಯೆ ಆಗಲ್ಲ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ನಿಮ್ಗೆ ಎರಡು ಲಕ್ಷ ಸಿಗುತ್ತೆ. ಈ ಎರಡು ಲಕ್ಷಕ್ಕೆ ಮೂವತ್ತು ತಿಂಗಳು ಅಂದರೆ ಎರಡೂವರೆ ವರ್ಷ ನಿಮಗೆ ಟೈಮ್ ಇರುತ್ತೆ. ಅದು ಒಂದೂವರೆ ವರ್ಷ, ಇದು ಎರಡೂವರೆ ವರ್ಷ ನಿಮಗೆ ಟೈಮ್ ಇರುತ್ತೆ. ಈ ಎರಡೂವರೆ ವರ್ಷದಲ್ಲಿ ನೀವು ತುಂಬಲೇಬೇಕಾಗತ್ತೆ. ಅಂದರೆ ನಿಮ್ಗೀಗ ಮಿನಿಮಮ್ ಒಂದು ಎಂಟು ಸಾವಿರ ಬರ್ಬೋದು ಎರಡು ಲಕ್ಷಕ್ಕೆ. ಈ ಕಂತು ಪ್ರಕಾರ ನೀವು ತುಂಬಿದರೆ ನಿಮಗೆ ಯಾವುದೇ ಥರ ಸಮಸ್ಯೆನೇ ಆಗೋಲ್ಲ. ಹಾಗೆ ಈ ಗೌರ್ಮೆಂಟ್ ನಾನು ನೋಡಿದ ಪ್ರಕಾರ ಈ ಕೆಲವರು ಕಮೆಂಟ್ ಎಲ್ಲ ನೋಡ್ತಾ ಇದ್ದೆ ಬೇರೆಯವರ ವಿಡಿಯೋದಲ್ಲಿ, ಸರ್ ನಾವು ಈ ಲೋನ್ನ ತುಂಬಿದ್ರೆ ಏನಾಗುತ್ತೆ? ಏನೂ ಆಗಲ್ಲ. ನಿಮ್ಮ ಬಯೋಡೇಟಾ ಇರುತ್ತೆ ಅಲ್ಲಿ, ಯಾವುದು ಅಂದರೆ ಪಾನ್ ಕಾರ್ಡು, ಆಧಾರ್ ಕಾರ್ಡು ಮತ್ತು ನಿಮ್ಮ ರೇಷನ್ ಕಾರ್ಡು, ಇದ್ರದ್ದೆಲ್ಲ ಜೆರಾಕ್ಸು ಅವ್ರ ಹತ್ರ ಇರುತ್ತೆ, ಯಾವುದು ಗೌರ್ಮೆಂಟಲ್ಲಿ ಇರುತ್ತೆ. ಸೊ ನೀವು ಯಾವುದೇ ಥರ ಅಮೌಂಟ್ ತುಂಬಿಲ್ಲ ಅಂದರೆ ನಿಮ್ಮ ಮನೆಗೆ ಬರ್ತಾರೆ ಅಷ್ಟೇ, ಮತ್ತೇನು ಸಮಸ್ಯೆ ಆಗಲ್ಲ. ಅದಕ್ಕೋಸ್ಕರ ಆದಷ್ಟು ಯಾವುದೇ ಥರ ಡ್ಯೂ ಮಾಡ್ಲಿಕ್ಕೆ ಹೋಗಬೇಡಿ, ಮಂತ್ಲಿ ಮಂತ್ಲಿ ತುಂಬಲಿಕ್ಕೆ ಆದಷ್ಟು ಟ್ರೈ ಮಾಡಿ ಅಂತ ಹೇಳಿ ಇಷ್ಟಪಡ್ತೀನಿ. ಸೊ ಇದಕ್ಕೆ ಅಮೌಂಟ್ ಇಷ್ಟು ಸಿಗುತ್ತೆ, ಇಷ್ಟು ಆಗುತ್ತೆ, ಎಲ್ಲ ಓಕೆ. ಇದಕ್ಕೆ ಯಾವ ಥರ ಅಪ್ಲೈ ಮಾಡಬೇಕು ಅಂತ ಹೇಳೋಕ್ಕೆ ಒಂದು ಚಿಕ್ಕದಾಗಿ ಹೇಳ್ತೀನಿ ಕೇಳಿ. ನೀವು ಒಂದು ಆಧಾರ್ ಕಾರ್ಡ್ ಜೆರಾಕ್ಸು ಮತ್ತು ಪಾನ್ ಕಾರ್ಡು ಮತ್ತು ನಿಮ್ಮ ರೇಷನ್ ಕಾರ್ಡು ಮತ್ತು ಹಾಗೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್, ಅಂದರೆ ನೀವು ಯಾವ ಬ್ಯಾಂಕಲ್ಲಿ ಲೋನ್ ಮಾಡಲಿಕ್ಕೆ ಇಷ್ಟಪಡ್ತಿದ್ರು ಆ ಬ್ಯಾಂಕನ್ನ ಒಂದು ಪಾಸ್ಬುಕ್ ಜೆರಾಕ್ಸು ಎಲ್ಲ ಒರಿಜಿನಲು ತಗೊಂಡೋಗಿ ಹಾಗೆ ಪಾ ಅದನ್ನು ಜೆರಾಕ್ಸ್ ಮಾಡಿ ಕೊಡಬೇಕು. ಅಲ್ಲಿ ಬ್ಯಾಂಕಲ್ಲಿ ನಿಮ್ಗೆ ಒರಿಜಿನಲು ಕೇಳ್ತಾರೆ, ಈಗ ಕೇಳಲ್ಲ, ನೆಕ್ಸ್ಟ್ ಪ್ರೊಸೀಜರಲ್ಲಿ ಕೇಳುತ್ತೆ. ಇದಿಷ್ಟು ಆದ ನಂತರ ನಿಮಗೆ ಒಂದು ಸೈಬರ್ ಸೆಂಟ್ರಲ್ಲಿ ಒಂದು ಕಾಪಿ ಕೊಡ್ತಾರೆ. ಸೊ ಆ ಕಾಪಿ ಯಾವ ಥರ ಇರುತ್ತೆ ಅಂತ ನಾನು ಈ ಸ್ಕ್ರೀನ್ ಮೂಲಕ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಸ್ಕ್ರೀನ್ ಸೈಡಲ್ಲಿ ನಾನು ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವು. ಈ ಥರದ ಒಂದು ಕಾಪಿ ಬರುತ್ತೆ, ಎರಡು ಪೇಜಿದು. ಈ ಎರಡು ಪೇಜು ಕಾಪಿ ಬಂದ ತಕ್ಷಣ ನೀವು ಈ ಕಾಪಿನ ನೀವು ಪಂಚಾಯತ್ ಕೊಡಬೇಕು. ಸೊ ಪಂಚಾಯತಲ್ಲಿ ಕೂಡ ಮೂರು ಸ್ಟೆಪ್ಪೇನ ಇರುತ್ತೆ ಅದು. ಅವರು ಅಲ್ಲಿಂದ ಮೇನ್ ಅಧಿಕಾರಿ ಕೊಟ್ಟು, ಆ ಮೇನ್ ಅಧಿಕಾರಿ ಇನ್ನೊಮ್ಮೆ ಅಧಿಕಾರಿ ಕೊಟ್ಟು, ಅದರಿಂದ ನಿಮಗೆ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ ಬಂದಾಗ ಬಂದು ಒಂದು ಕೆಲವೇ ದಿನಗಳು ಅಥವಾ ಕೆಲವೇ ತಿಂಗಳು, ನಾನು ಮಾಡಿ ಒಂದು ವರ್ಷದ ನಂತರ ನನಗೆ ಬಂದಿದೆ. ಈಗಿನ ಪ್ರೊಸೀಜರ್ ಮಾತ್ರ ತುಂಬ ಫಾಸ್ಟ್ ಆಗ್ತಾಯಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನನಗೆ ಗೊತ್ತಿಲ್ಲ, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ನಿಮ್ಗೆ ಹೇಳ್ತಾ ಇರೋದು ವಿಡಿಯೋ. ಇದಕ್ಕೋಸ್ಕರ ನಾನು ವಿಡಿಯೋ ಮಾಡ್ಲಿಕ್ಕೆ ತುಂಬ ಲೇಟ್ ಆಯಿತು. ಇಲ್ಲಾಂದ್ರೆ ನಾನು ಒಂದು ವರ್ಷದ ಹಿಂದ್ಗಡೆ ಇದ್ರ ಬಗ್ಗೆ ವಿಡಿಯೋ ಮಾಡ್ಬೇಕಂತ ಹೇಳಿ ಫಿಕ್ಸ್ ಆಗಿದ್ದೆ. ಬಟ್ ನನಗೆ ಬಂದಿದ್ದು ಲೇಟಾಗಿ ಬಂದಿದ್ದು, ಅದಕ್ಕೋಸ್ಕರ ನಾನು ನನ್ನ ಕೈಗೆ ಸಿಕ್ಕದ ನಂತರನೇ ನಾನು ವಿಡಿಯೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಎರಡು ತಿಂಗಳು ಆಗ್ಬೋದು. ಎರಡು ತಿಂಗಳಾದ ನಂತರ ನಿಮಗೆ ಒಂದು ಪೋಸ್ಟ್ ಮುಖಾಂತರ ಒಂದು ಎರಡು ಒಂದು ಸರ್ಟಿಫಿಕೇಟು, ಇನ್ನೊಂದು ಕಾರ್ಡ್ ಬರುತ್ತೆ. ಸರ್ಟಿಫಿಕೇಟ್ ನಿಮಗೆ ಬರುತ್ತೆ, ನೋಡ್ಬೋದು. ಬಟ್ ನಂದು ಇದು ಒರಿಜಿನಲ್ ಇಲ್ಲ, ಒರಿಜಿನಲ್ ಬ್ಯಾಂಕಿಗೆ ಕೊಟ್ಟಿದ್ದೀನಿ. ನಂದು ಲೋನ್ ಸ್ಯಾಂಕ್ಷನ್ಗೋಸ್ಕರ ನಾನು ಬ್ಯಾಂಕಿಗೆ ಕೊಟ್ಟಿದ್ದೀನಿ. ಈ ಥರ ಬರುತ್ತೆ ಸರ್ಟಿಫಿಕೇಟು. ಒಂದು ಕಾರ್ಡ್ ಅಂತ ಹೇಳಿದ್ರೆ ಇಷ್ಟೇ ಚಿಕ್ಕದಾಗಿ ಒಂದು ಕಾರ್ಡ್ ಬರುತ್ತೆ. ಬಟ್ ಆ ಕಾರ್ಡು ಕೂಡ ನಾನು ಬ್ಯಾಂಕಿಗೆ ಕೊಟ್ಟಿದ್ದೀನಿ, ನನ್ನ ಹತ್ರ ಇಲ್ಲ. ಅದ್ರ ಜೆರಾಕ್ಸ್ ಇದ್ದ ಕಾರಣ ನಾನು ನಿಮ್ಗೆ ತೋರಿಸ್ಲಿಕ್ಕೆ ಈಸಿ ಆಗುತ್ತೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಸೊ ಈ ಥರದ ಒಂದು ಕಾರ್ಡ್ ಬರುತ್ತೆ. ಈ ಕಾರ್ಡ್ ಬಂದ ನಂತರ ನೀವು ಅಂದ್ಕೊಳ್ಬೋದು ಇದು ನಿಮ್ಮದು ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಆಗಿದೆ ಅಂತ. ಅದಾಗಿ ಕೆಲವೇ ತಿಂಗಳಲ್ಲಿ, ಕೆಲವೇ ತಿಂಗಳು ಆಗ್ಬೋದು, ಕೆಲವೇ ದಿನಗಳು ಆಗಿದೆ ಅಂತ ಕೆಲವರಿಗೆ, ಕೆಲವರಿಗೆ ಎರಡು ಮೂರು ತಿಂಗಳಾಗಿದೆ. ನನಗೆ ಎರಡು ತಿಂಗಳಾಗಿತ್ತು ಬರಲಿಕ್ಕೆ. ಸೊ ಎರಡು ತಿಂಗಳದ ನಂತರ ನಿಮಗೆ ಈ ಥರದ ಒಂದು ಪೋಸ್ಟಲ್ಲಿ ಬರುತ್ತೆ ಎರಡು ತಿಂಗಳ ನಂತರ. ಸೊ ಎರಡು ತಿಂಗಳ ನಂತರ ಒಳಗಡೆ ಈ ಥರದ ಒಂದು ಸರ್ಟಿಫಿಕೇಟ್ ಇರುತ್ತೆ. ಬಟ್ ಇದು ಜೆರಾಕ್ಸ್ ನಂದು, ಒರಿಜಿನಲ್ ಎಲ್ಲ ಬ್ಯಾಂಕ್ ಕೊಟ್ಟಿದ್ದೀನಿ. ಈ ಥರ ಈ ಥರದೊಂದು ಸರ್ಟಿಫಿಕೇಟ್ ಬರುತ್ತೆ. ಈ ಸರ್ಟಿಫಿಕೇಟ್ ಬಂದು ಕೆಲವು ದಿನ ಅಥವಾ ಕೆಲವು ತಿಂಗಳು ಅಥವಾ ಕೆಲವು ವಾರಗಳು ಕಳೀಬೋದು. ಅದಾದ ನಂತರ ನಿಮ್ಗೊಂದು ಕಾಲ್ ಬರುತ್ತೆ.
P M Vishwakarma training ಸೆಂಟ್ರಿಂದ ನಿಮ್ಗೊಂದು ಕಾಲ್ ಬರುತ್ತೆ.
ಆ ಕಾಲ್ ಬಂದಾಗ ನಿಮಗೆ ಕೇಳ್ತಾರೆ, ಸರ್ ಈ ಟೈಮಲ್ಲಿ ನಿಮಗೆ ಒಂದು ಟ್ರೈನಿಂಗ್ ಇದೆ, ನಾವು ಈ ಟ್ರೈನಿಂಗ್ನ ಈ ಟೈಮಲ್ಲಿ ಅಟೆಂಡ್ ಮಾಡಲಿಕ್ಕೆ ನಿಮ್ಮ ಹತ್ರ ಆಗುತ್ತಾ? ಒಂದು ವಾರದ ಟ್ರೈನಿಂಗ್ ಇರುತ್ತೆ, ಏಳು ದಿನ. ಸೊ ಏಳು ದಿನನೂ ನೀವು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೋಗಿ ತಂಬೂರಿ ಟ್ರೈನಿಂಗ್ ಮುಗಿಸಿ ಸಂಜೆ ಬರುವಾಗ ಮತ್ತೆ ಒಂದು ತಂಬು ಹಾಕಬೇಕಾಗತ್ತೆ. ಕೆಲವರಿಗೆ ಅಂದರೆ ಈಗ ಒಂದೊಂದು ವರ್ಗದವರಿಗೆ ಒಂದೊಂದು ಥರದಲ್ಲಿ ಟ್ರೈನಿಂಗ್ ಇರುತ್ತೆ. ಕೆಲವರಿಗೆ ಟ್ರೈನಿಂಗ್ ಜಾಸ್ತಿ ಇರಲ್ಲ. ಅಂದರೆ ಬೆಳಿಗ್ಗೆ ತಂಬು ಹಾಕಿ ಅವರು ಕೊಟ್ಟ ಒಂದು ಡೈರೆಕ್ಷನ್ ಮಾತುಗಳು, ಅಂದರೆ ಅಲ್ಲಿಯ ಒಂದು pm vishwakarma yojana ಬಗ್ಗೆ ಕೆಲವೊಂದು ಭಾಷಣ ಮಾಡ್ತಾರೆ, ಅಂದರೆ ಅದರ ಬಗ್ಗೆ ತಿಳಿಸ್ಕೊಡ್ತಾರೆ. ಕೆಲವರಿಗೆ ಅದು ಮಾಡಲ್ಲ. ಅಂದರೆ ಈಗ ಕೆಲವರಿಗೆ ಈ ದೋಣಿ ಬಲೆ ನೇಯೋರಿಗೆಲ್ಲ ಪ್ರಾಕ್ಟಿಕಲ್ ಆಗಿ ಮಾಡಿದ್ದಾರೆ. ಬಟ್ ನಮ್ಮಂಥ ಶಿಲ್ಪಿ ಕೆಲಸದ ಹುಡುಗರಿಗೆ, ಅಂದರೆ ನಾವು ಶಿಲ್ಪಿ ಕೆಲಸ ಮಾಡೋದ್ರಿಂದ ನಮ್ಮಂಥವರಿಗೆ ಮಷಿನ್ಗಳನ್ನು ತೋರಿಸಿ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಕೇಳ್ತಾರೆ. ಈ ಮಷಿನ್ನ ಏನಕ್ಕೆ ಯೂಸ್ ಮಾಡ್ತೀವಿ, ಈ ಸುತ್ತಿಗೆ ಏನು ಯೂಸ್ ಮಾಡ್ತೀವಿ, ಇದ್ರ ಬಗ್ಗೆ ಕೇಳ್ತಾರೆ. ಸೊ ಅದ್ರ ಬಗ್ಗೆ ನೀವು ಕಂಪ್ಲೀಟ್ ಆಗಿ ಹೇಳ್ಬಿಟ್ರೆ ನಿಮಗೆ ಟ್ರೈನಿಂಗ್ ಏಳು ದಿನದಲ್ಲಿ ಕಂಪ್ಲೀಟ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಟ್ರೈನಿಂಗಲ್ಲಿ ತಂಬನ್ನು ಮಿಸ್ ಮಾಡ್ಕೊಳ್ಳೇಬೇಡಿ. ಒಂದಿನ ತಂಬು ಮಿಸ್ ಆದರೂ ಮಾತ್ರ ನಿಮಗೆ ಭಾಳ ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ತಂಬು ಮಾತ್ರ ಮಿಸ್ ಮಾಡ್ಕೋಬೇಡಿ. ಹಾಗೆ ಕಾಲ್ ಬರುತ್ತೆ. ಆ ಕಾಲಲ್ಲಿ ನಿಮ್ದು ಆಧಾರ್ ಕಾರ್ಡ್ ತಗೊಬಂದು ಒಂದು ಫೋಟೋ ಹೊಡಿಬೇಕು ಅಂತಾರೆ. ಆ ಟೈಮಲ್ಲಿ ನೀವು ಯಾವುದೇ ಕಾರಣಕ್ಕೂ ಶಾರ್ಟ್ ಆಧಾರ್ ಕಾರ್ಡ್ ಬರುತ್ತೆ, ಈ ಥರ ಚಿಕ್ಕ ಆಧಾರ್ ಕಾರ್ಡ್, ಅದನ್ನು ತಗೊಂಡು ಹೋಗಬೇಡಿ. ಯಾಕಂದ್ರೆ ನನ್ನ ಜೊತೆ ಮಾಡಿದಂಥ ಎಷ್ಟೋ ಜನರಿಗೆ ಈ ಶಾರ್ಟ್ ಆಧಾರ್ ಕಾರ್ಡದಿಂದನೇ ಪ್ರಾಬ್ಲಮ್ ಆಗಿದೆ, ಅಪ್ರೂವಲ್ ಆಗೇ ಇಲ್ಲ, ಇನ್ನೂ ಇನ್ನೂ ಪರದಾಡ್ತಾ ಇದ್ದಾರೆ ಪಾಪ, ಅಪ್ರೂವಲ್ ಆಗಲಿಲ್ಲ. ಅದಕ್ಕೋಸ್ಕರ ಶಾರ್ಟ್ ಆಧಾರ್ ಕಾರ್ಡ್ ತೆಗಿಬೇಡಿ, ಈ ಥರ ಫುಲ್ ಆಧಾರ್ ಕಾರ್ಡ್ ತೊಗೊಂಡೋಗಿ. ಸೊ ನಿಮ್ಗೆ ಈ ಥರ ನಿಲ್ಲಿಸಿ ಒಂದು ಫೋಟೋ ತೆಗಿತಾರೆ. ಅದಾದ ನಂತರ ನಿಮ್ಗೆ ಟ್ರೈನಿಂಗ್ ಕರೀತಾರೆ. ಟ್ರೈನಿಂಗಲ್ಲಿ ಲಾಸ್ಟ್ ದಿನ ಏಳನೇ ದಿನಕ್ಕೆ ನಿಮ್ಗೆ ಸೇಮ್ ಟ್ರೈನಿಂಗ್ ಸ್ಟಾರ್ಟಿಂಗ್ ದಿನ ಯಾವ ಥರ ಫೋಟೋ ತೆಗೆದ್ರು ಲಾಸ್ಟ್ ದಿನ ಕೂಡ ಇದೇ ಥರ ಹೀಗೆ ನಿಲ್ಲಿಸಿ ಒಂದು ಫೋಟೋ ತೆಗಿತಾರೆ. ಆ ಫೋಟೋ ತೆಗೆದು ಒಂದು ವಾರದ ನಂತರ ನಮಗೊಂದು ಗ್ರೂಪ್ ಮಾಡಿದರು, ಶಿಲ್ಪಿ ಹುಡುಗರಿಗೆ ಒಂದು ಗ್ರೂಪ್ ಮಾಡಿದ್ರು, ಅಂದರೆ ನಮ್ಮ ಬ್ಯಾಚಿಗೆ ಒಂದು ಗ್ರೂಪ್ ಮಾಡಿದರು. ಆ ಗ್ರೂಪಲ್ಲಿ ನಿಮ್ಗೊಂದು ಸರ್ಟಿಫಿಕೇಟ್ ಬರುತ್ತೆ, ಟ್ರೈನಿಂಗ್ ಸರ್ಟಿಫಿಕೇಟ್. ಅದು ಕೂಡ ನಿಮ್ಗೆ ಈ ಥರದೊಂದು ಸರ್ಟಿಫಿಕೇಟ್ ಬರುತ್ತೆ, ಟ್ರೈನಿಂಗ್ ಸರ್ಟಿಫಿಕೇಟು ನೋಡ್ತಿರ್ಬೋದು ನೀವು. ಈ ಟ್ರೈನಿಂಗ್ ಸರ್ಟಿಫಿಕೇಟ್ ನಿಮಗೆ ಈ ಥರ ಪೋಸ್ಟಲ್ಲಿ ಏನು ಬರಲ್ಲ, ಇದೊಂದು ವೆಬ್ಸೈಟಲ್ಲೇ ಬರುತ್ತೆ. ಅವರು ಅದನ್ನು ನಮ್ಮ ಒಂದು ಸರ್ಟಿಫಿಕೇಟ್ ಮಾಡಿ ನಮಗೆ ಕಳಿಸ್ತಾರೆ, ಅಂದರೆ ನಮ್ಮ ಗ್ರೂಪಲ್ಲಿ ಬಿಟ್ಟಿದ್ರು. ಸೊ ಅದನ್ನು ನಾನು ಪ್ರಿಂಟ್ಔಟ್ ತಗೊಂಡಿದ್ದೀನಿ. ಮೇನಾಗಿ ನಿಮ್ಗೆ ಏನು ಅಂತ ಹೇಳಿದರೆ, ಇದೆಲ್ಲ ಪ್ರತಿಯೊಂದು ಸರ್ಟಿಫಿಕೇಟು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬೇಡಿ. ಇದೆಲ್ಲ ಸರ್ಟಿಫಿಕೇಟು ಬೇಕಾಗುತ್ತೆ. ಅದಕ್ಕೋಸ್ಕರ ಕೆಲವರು ಪಾಪ ಡೈರೆಕ್ಟಾಗಿ ಬ್ಯಾಂಕ್ ಕೊಟ್ಟಿದ್ದಾರೆ, ಅದು ಹೇಳ್ತೇನೆ ಬ್ಯಾಂಕಿಗೆ ಏನೇನು ಕೊಡಬೇಕು ಅಂತ ಹೇಳಿ. ಬ್ಯಾಂಕ್ ಕೊಟ್ಟಿದ್ದಾರೆ. ಬ್ಯಾಂಕ್ ಕೊಡ್ಲಿಕ್ಕಿಂತ ಮುನ್ನ ಒಂದೊಂದು ಜೆರಾಕ್ಸ್ ಮಾಡಿ ಇಟ್ಕೊಳ್ಳೋದು ಸೇಫ್ಟಿ, ನಮ್ಗೆ ಯಾವ್ದಕ್ಕಾದ್ರು ಯೂಸ್ ಆಗುತ್ತೆ ಅಂತ ಹೇಳೋಗೋಸ್ಕರ ಈ ಸರ್ಟಿಫಿಕೇಟ್ ಕೂಡ ಕೊಡ್ತಾರೆ. ಇದಿಷ್ಟು ಟ್ರೈನಿಂಗು. ಸೊ ಟ್ರೈನಿಂಗ್ ನಿಮ್ಗೆ ಕಂಪ್ಲೀಟ್ ಆಗಿ ಕೆಲವ್ರ ಹತ್ರ ಸರ್ ನಂಗೆ ಎರಡು ದಿನ ಆದರೂ ಬಂದಿಲ್ಲ, ಹತ್ತು ದಿನ ಆದರೂ ಬಂದಿಲ್ಲ, ಹದಿನೈದು ದಿನ ಆದರೂ ಬಂದಿಲ್ಲ, ನನಗೆ ಕೇವಲ ಏಳು ದಿನದಲ್ಲಿ ಬಂದಿದೆ, ಏಳೇ ದಿನದಲ್ಲಿ ಬಂದಿದೆ. ಯೋ ಇನ್ನು ಕೆಲವ್ರಿಗೆ ಎಷ್ಟೋ ಜನ ನನಗಿಂತ ಮೊದಲು ಟ್ರೈನಿಂಗ್ ಮುಗಿಸಿ ಬಂದವರಿಗೆ ಇನ್ನೂ ಕೂಡ ಸರ್ಟಿಫಿಕೇಟ್ ಬಂದಿಲ್ಲ. ಒಂದನೇದಾಗಿ ಈಗ ಈ ಟ್ರೈನಿಂಗ್ ಹೋದ್ವಿ, ಈ ಟ್ರೈನಿಂಗ್ ಹೋದಿದ್ದ ಲೆಕ್ಕ ನಿಮಗೆ ದಿನಕ್ಕೆ ಐದುನೂರಂತೆ ಟೋಟಲ್ ಆಗಿ ನಿಮಗೆ ನಾಲ್ಕು ಸಾವಿರ ನಿಮ್ಮ ಅಕೌಂಟಿಗೆ ಬರುತ್ತೆ ಅಮೌಂಟು. ಈ ನಾಲ್ಕು ಸಾವಿರದಲ್ಲಿ ಒಂದೇ ಸಲ ನಿಮ್ಗೆ ನಾಲ್ಕು ಸಾವಿರ ಅಕೌಂಟಿಗೆ ಬರಲ್ಲ. ಕೆಲವೊಂದು ಸಲ ಒಂದು ಸಾವಿರ ಬರುತ್ತೆ, ಎರಡು ಸಾವಿರ ಬರುತ್ತೆ, ಮೂರು ಸಾವಿರ ಬರುತ್ತೆ. ಅಂದರೆ ಒಂದೊಂದು ಅಮೌಂಟ್ ಒಂದೊಂದು ಟೈಮಲ್ಲಿ ಬರುತ್ತೆ. ನನಗಿನ್ನೂ ಕಂಪ್ಲೀಟಾಗಿ ಅಮೌಂಟ್ ಬಂದಿಲ್ಲ, ನನಗೆ ಬಂದಿದ್ದು ಕೇವಲ ಒಂದು ಸಾವಿರ. ಇನ್ನೂ ಬರುತ್ತಂತೆ, ನಾನು ಅವರು ಹೇಳಿದ ಪ್ರಕಾರ ಇನ್ನೂ ಬರುತ್ತೆ. ಲೇಟ್ ಆಗುತ್ತೆ ಸರ್, ಮೂರು ತಿಂಗಳೂ ಆಗ್ಬೋದು, ನಾಲ್ಕು ತಿಂಗಳೂ ಆಗ್ಬೋದು, ಕೆಲವರಿಗೆ ವರ್ಷವೂ ತಗೊಳ್ತದಂತೆ. ನನಗೀಗ ಎರಡು ತಿಂಗಳಾಯಿತು ನನ್ನ ಟ್ರೈನಿಂಗ್ ಮುಗಿದು, ನನಗೀಗ ಒಂದು ಸಾವಿರ ಬಂದಿದೆ pm vishwakarma ಯೋಜನೆಯ ಅಮೌಂಟು. ನೆಕ್ಸ್ಟ್ ಇದಿಷ್ಟು ನಿಮಗೆ ಕಂಪ್ಲೀಟ್ ಆಗಾಗ ನೀವು ಒಂದು ಹದಿನೈದರಿಂದ ಇಪ್ಪತ್ತು ದಿನ, ಅಂದರೆ ಟ್ರೈನಿಂಗ್ ಮುಗಿದು ಹದಿನೈದರಿಂದ ಇಪ್ಪತ್ತು ದಿನ ವೇಟ್ ಮಾಡಿದ ನಂತರ ನಿಮಗೆ ಬ್ಯಾಂಕ್ ಕಡೆಯಿಂದ ಒಂದು ಕಾಲ್ ಬರುತ್ತೆ. ಯಾವ ಥರ ಕಾಲ್ ಬರುತ್ತೆ ಅಂದರೆ, ಸರ್ ನಿಮ್ಮದು ವಿಶ್ವಕರ್ಮ ಯೋಜನೆಯ ಪ್ರತಿಯೊಂದು ಹಂತಗಳು ಕಂಪ್ಲೀಟ್ ಆಗಿದೆ, ಈಗ ನೀವು ಲೋನ್ಗೆ ಅಪ್ಲೈ ಮಾಡ್ಬೋದು ಅಂತ. ಆದರೆ ಇಲ್ಲೂ ಒಂದು ಸಮಸ್ಯೆ ಏನು ಅಂತ ಹೇಳಿದರೆ, ನಾವು ಲೋನಿಗೆ ಹೋದಾಗ ನಮಗೆ ಅಷ್ಟು ಬೇಗ ಲೋನ್ ಕೊಡಲ್ಲ. ಕೆಲವರು ಬ್ಯಾಂಕಲ್ಲಿ ಹೇಳ್ತಿದ್ದಾರಂತೆ ಸಿಬಿಲ್ ಸ್ಕೋರ್ ಚೆಕ್ ಮಾಡ್ತೀವಿ, ಇನ್ನೂ ಕೆಲವು ಬ್ಯಾಂಕಲ್ಲಿ ಹೇಳ್ತಾರೆ ಸರ್ ನಿಮ್ಮ ಟ್ರಾನ್ಸಾಕ್ಷನ್ ಚೆನ್ನಾಗಾಗಿಲ್ಲ, ಇಲ್ಲಿ ಮೈನಸ್ ಬ್ಯಾಲೆನ್ಸ್ ಇದೆ, ನಿಮ್ಮ ಅಕೌಂಟ್ ಇದಾಗಿದೆ ಅದಾಗಿ, ಅಂದರೆ ಕೆಲವೊಂದು ಇದೇ ಹೇಳ್ತಾರೆ. ಅದಕ್ಕೂ ಒಂದು ಕಾರಣ ಅಂತ ಹೇಳಿದರೆ, ಈ ಲೋನಿಗೆ ಯಾವುದೇ ಥರ ಸಾಕ್ಷಿಗಳು ಸಹಿ ಇಲ್ಲ, ಮತ್ತು ಯಾವುದೇ ಥರ ಆಧಾರವಿಲ್ಲ. ಅಂದರೆ ನಿಮ್ಮ ಒಂದು ನಂಬಿಕೆ, ಗೌರ್ಮೆಂಟಿನ ಒಂದು ನಂಬಿಕೆ ಮೇಲೆ ನಮಗೆ ದುಡ್ಡು ಕೊಡ್ತಾ ಇರೋದು, ಯಾವುದೇ ಥರ ಆಧಾರ ಇರಲ್ಲ. ಅದಕ್ಕೋಸ್ಕರ ನಿಮಗೆ ಲೋನ್ ಸಿಗೋದು ಭಾಳ ಆಟ ಆಡಿಸ್ತಾರೆ. ಕೆಲವೊಂದು ಬ್ಯಾಂಕಲ್ಲಿ ಆಟ ಆಡಿಸ್ತಾ ಇದ್ದಾರೆ, ನಾನು ನೋಡಿದ್ದೀನಿ. ನನಗೂ ಕೂಡ ತ್ರೀ ಡೇಸ್ ನಾನು ಬ್ಯಾಂಕ್ ಹೋಗಿ ಬಂದ ನಂತರ ನನಗೆ ಅವರು ಲೋನ್ ಪೇಪರ್ ಅಪ್ರೂವಲ್ ಮಾಡ್ಕೊಂಡು ನನ್ನ ಸ್ಟೇಟ್ಮೆಂಟ್ ಎಲ್ಲ ನೋಡಿದ ನಂತರ ನನಗೆ ಅಪ್ರೂವಲ್ ಮಾಡಿದ್ದಾರೆ. ಇನ್ನೂ ನನಗೆ ಒಂದು ಲಕ್ಷ ಬಂದಿಲ್ಲ, ಬರುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಬ್ಯಾಂಕಲ್ಲಿ ಎಲ್ಲ ಥರ ಕೆಲಸವೂ ಕಂಪ್ಲೀಟ್ ಆಗಿದೆ. ಅದಕ್ಕೋಸ್ಕರ ನೀವು ಯಾವುದೇ ಥರ ಸಿಬಿಲ್ ಸ್ಕೋರು ಅದು ಡಿಪೆಂಡ್ ಆಗಲ್ಲ ಆ್ಯಕ್ಚುಲಿ. ನೀವು ಆದಷ್ಟು ಬ್ಯಾಂಕಲ್ಲಿ ಒಂದು ಮಿನಿಮಮ್ ಅಮೌಂಟ್ ಅಂತ ಒಂದು ಸಾವಿರ ಎರಡು ಸಾವಿರ ಮಿನಿಮಮ್ ಅಮೌಂಟ್ ಇಡಿ, ಯಾವುದೇ ಕಾರಣಕ್ಕೂ ಮೈನಸ್ ಬ್ಯಾಲೆನ್ಸ್ ಮಾಡ್ಕೊಳ್ಬೇಕು. ಇನ್ನು ಕೆಲವ್ರು ಕೇಳ್ತಾರೆ, ಸರ್ ನಾವು ಯಾವ ಬ್ಯಾಂಕ್ ಕೊಟ್ಟರೆ ಒಳ್ಳೆಯದು, ಇನ್ನು ಯಾವ ಬ್ಯಾಂಕ್ಗೆ ಲೋನ್ ಫಾಸ್ಟ್ ಆಗುತ್ತೆ. ಇದರಲ್ಲಿ ಮೇನ್ ಇಂಪಾರ್ಟೆಂಟ್ ಅಂದರೆ ನೀವು ಗೌರ್ಮೆಂಟ್ ಸರ್ಟಿಫೈಡ್ ಬ್ಯಾಂಕ್ ಯಾವುದು ಕೊಡಬೇಡಿ. ಅಂದರೆ ಪೋಸ್ಟ್ ಬ್ಯಾಂಕ್, ನಿಮಗೆ ಪೋಸ್ಟಲ್ಲಿ ಕೊಟ್ಟಿದ್ರೆ ನಿಮಗೆ ಸಾಲ ಬರಲ್ಲ. ನೀವು ನಿಮ್ಮ ಹತ್ತಿರದಲ್ಲಿರುವಂಥ ವಿಜಯ ಬ್ಯಾಂಕ್ ಆಗಿರ್ಬೋದು, ಸ್ಟೇಟ್ ಬ್ಯಾಂಕು, ಹಾಗೆ ಸಿಂಡಿಕೇಟು ಇದು ಮತ್ತು ಯೂನಿಯನ್, ಈ ಬ್ಯಾಂಕ್ಗಳು ನಿಮ್ಮ ಏರಿಯಾದಲ್ಲಿ ಇದ್ದೇ ಇರುತ್ತೆ, ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ. ಈ ಬ್ಯಾಂಕ್ಗಳು ನಿಮ್ಮ ಏರಿಯಾದಲ್ಲಿ ಒಂದಾರು ಇದ್ದೇ ಇರುತ್ತೆ. ಸೊ ಯಾ ಇದೇ ಬ್ಯಾಂಕ್ಗಳನ್ನು ನೀವು ಕೊಡಿ. ಆಲ್ಮೋಸ್ಟ್ ನೀವು ಸಿಂಡಿಕೇಟ್ ಬ್ಯಾಂಕ್ ಕೊಡೋದು ಅಥವಾ ಸ್ಟೇಟ್ ಬ್ಯಾಂಕು ಭಾಳ ಒಳ್ಳೆಯದು. ಯಾಕಂದರೆ ಯಾವುದೇ ಥರ ನಿಮಗೆ ಸಮಸ್ಯೆ ಕೊಡಲ್ಲ ಅವರು, ಆದಷ್ಟು ಬೇಗ ನಿಮ್ಗೆ ಲೋನು ರಿಕವರಿ ಸ್ಯಾಂಕ್ಷನ್ ಆಗೋ ಥರ ಮಾಡ್ತಾರೆ.
ಹಾಗೆ ನನ್ಗೆ ಕೊಟ್ಟಿದ್ದು ವಿಜಯ ಬ್ಯಾಂಕು. ನಂಗೆ ಸ್ವಲ್ಪ ಆಟ ಆಡಿಸಿದ್ರು ಅವರು, ಅಂದರೆ ಎಲ್ಲರಿಗೂ ಆಟ ಆಡಿಸ್ತಿದ್ದಾರೆ, ನನಗೊಬ್ಬನಿಗಲ್ಲ. ಯಾಕಂದರೆ ಇದಕ್ಕೆ ಯಾವುದೇ ಥರದ ಆಧಾರವಿಲ್ಲ, ಮೇನು ಫಾಲ್ಟೇ ಇದು. ಅದಕ್ಕೋಸ್ಕರ ಅವರು ಭಯ ಪಡ್ತಾರೆ ನಮಗೆ ಸಾಲ ಕೊಡಲಿಕ್ಕೆ. ನಾವು ಯಾವ ಒಂದು ಆಧಾರದ ಮೇಲೆ ಅವ್ರಿಗೆ ಸಾಲ ಕೊಡಬೇಕು ಅನ್ನೋ ಒಂದು ಭಯ ಇರುತ್ತೆ. ಈಗ ನೀವು ಕೆಲವರು ಅನ್ಕೋತಿದ್ದಾರೆ, ನಾನು ಈಗ ಸಾಲ ತಗೊಂಡ್ಮೇಲೆ ತುಂಬಲ್ಲ, ಏನು ಮಾಡ್ತಾರೆ? ಏನಿಲ್ಲ, ನಿಮ್ಮ ಪಾನ್ ಕಾರ್ಡು, ಆಧಾರ್ ಕಾರ್ಡು, ನಿಮ್ಮದು ರೇಷನ್ ಕಾರ್ಡು, ಪ್ರತಿಯೊಂದು ಡೀಟೇಲ್ಸ್ ಇದ್ದೇ ಇರುತ್ತೆ. ಗೌರ್ಮೆಂಟ್ ಕಡೆಯಿಂದ ನಿಮ್ಗೆ ನೋಟಿಸ್ ಬರುತ್ತೆ, ಅಷ್ಟೇ ಡಿಫ್ರೆನ್ಸ್. ಅಂದರೆ ಬ್ಯಾಂಕ್ ಕಡೆಯಿಂದ ಬರುವಂಥ ನೋಟಿಸು ಗೌರ್ಮೆಂಟ್ ಕಡೆಯಿಂದ ಅಥವಾ ಪಂಚಾಯತ್ ಕಡೆಯಿಂದ ಬರುತ್ತೆ. ಆವಾಗ ಅದು ತುಂಬ ಲೇಟಾಗಿ ಬರ್ಬೋದು. ನಾವು ಅನ್ಕೊಂತೀವಿ ತುಂಬಲಿಲ್ಲ, ಇನ್ನೂ ಏನೂ ಬಂದಿಲ್ಲ, ಅದು ಒಂದು ವರ್ಷ ಆದಮೇಲೂ ಬರ್ಬೋದು, ಎರಡು ವರ್ಷ ಆದಮೇಲೂ ಬರ್ಬೋದು, ಬರುತ್ತೆ. ಬಟ್ ಅದು ತುಂಬಿಲ್ಲ ಅಂದರೆ ಬಿಡಲ್ಲ, ಯಾವುದೇ ಕಾರಣಕ್ಕೂ ನಿಮಗೆ ಬಿಡಲ್ಲ. ಆದಷ್ಟು ಲೋನ್ ತಗೊಂಡಾಗ ಕ್ಲಿಯರಾಗಿ ತುಂಬೋ ಥರ ಮಾಡ್ಕೊಳ್ಳಿ. ಅಂದರೆ ಒಂದು ಲಕ್ಷ ಲೋನ್ ಸಿಕ್ಕಿದಾಗ, ಅಲ್ಲಿ ಸಿಕ್ಕಿದಾಗ ನೀವು ಕ್ಲಿಯರಾಗಿ ತುಂಬಿದರೆ ನೆಕ್ಸ್ಟ್ ಎರಡು ಲಕ್ಷ ಲೋನಿಗೆ ನಿಮಗೆ ಅಪ್ಲೈ ಮಾಡಲಿಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂದ್ಬಿಟ್ರೆ ಎರಡು ಲಕ್ಷ ಲೋನ್ ನಿಮ್ಗೆ ಸಿಗೋದು ಕನಸೇ ಆಗಿರುತ್ತೆ. ಅದಕ್ಕೆ ಆದಷ್ಟು ಒಂದು ಲಕ್ಷ ಲೋನ್ನ ರಿಕವರ್ ಮಾಡಿ. ಈಗ ಈಗ ಲೋನ್ ಬಗ್ಗೆ ಎಲ್ಲ ನಾನು ಕಂಪ್ಲೀಟಾಗಿ ನಿಮ್ಗೆ ಹೇಳಿದೆ, ಯಾವ ಥರ ಯಾವ ಬ್ಯಾಂಕ್ ಕೊಡಬೇಕು ಏನು ಅಂತೇಳಿ. ಬಟ್ ಬ್ಯಾಂಕಿಗೆ ಏನೇನು ಆಧಾರ ಕೊಡಬೇಕು ಅಂತ ಕೂಡ ಇದೆ. ಅಂದರೆ ನಾನು ಫಸ್ಟ್ ದಿನ ಹೋದಾಗ ಮೂರು ದಿನ ನನಗೆ ಆಟ ಆಡಿಸಿದ ಕಾರಣ ಇದೆ. ಫಸ್ಟ್ ಡೇ ಹೋದಾಗ ಒಂದು ಡಾಕ್ಯುಮೆಂಟ್ಸ್ ಹೇಳ್ತಾರೆ, ಸೆಕೆಂಡ್ ಡೇ ಹೋದಾಗ ಒಂದು ಡಾಕ್ಯುಮೆಂಟ್ಸ್ ಹೇಳ್ತಾರೆ, ಥರ್ಡ್ ಡೇ ಹೋದಾಗ ಒಂದು ಡಾಕ್ಯುಮೆಂಟ್ಸ್ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಯಾರಿಗೂ ಸಮಸ್ಯೆ ಆಗಬಾರ್ದು, ಅದಕ್ಕೋಸ್ಕರ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ ಕಂಪ್ಲೀಟಾಗಿ ಹೇಳ್ತೀನಿ. ಆ ಡಾಕ್ಯುಮೆಂಟ್ಸ್ನ ತಗೊಂಡೇ ನೀವು ಲೋನಿಗೆ ಹೋಗಿ, ಇಲ್ಲಾಂದ್ರೆ ನಿಮಗೆ ಅಪ್ ಆ್ಯಂಡ್ ಡೌನ್ ಮಾಡ್ತಾನೆ ಇರಬೇಕಾಗತ್ತೆ. ಫಸ್ಟ್ನೇದಾಗಿ ಬಂದೊಂದು ನಿಮಗೆ ಬಾಂಡ್ ಬೇಕಾಗತ್ತೆ. ಈ ಬಾಂಡ್ ನಿಮಗೆ ಯಾವುದೇ ಥರ ಈ ಬ್ಯಾಂಕ್ಗಳಲ್ಲಿ ಸಿಗುತ್ತೆ, ಬಾಂಡ್ ಪೇಪರ್ ಅಂದರೆ ಕೊಡ್ತಾರೆ. ಆ ಮೂರು ಬಾಂಡ್ ಬೇಕಾಗುತ್ತೆ. ನಾನು ವಿಜಯ ಬ್ಯಾಂಕಲ್ಲಿ ಅಪ್ಲೈ ಮಾಡಿಗೋಸ್ಕರ ನನಗೆ ಮೂರು ಬಾಂಡ್ ಕೇಳಿದ್ದಾರೆ. ಸೊ ಆ ಮೂರು ಬಾಂಡಲ್ಲಿ ನಮ್ಮ ಒಂದು ಆಧಾರ್ ಕಾರ್ಡು ಅದೆಲ್ಲ ಇದ್ದು ಅದರಲ್ಲಿ ಒಂದು ಸಿಗ್ನೇಚರ್ ಮಾಡಿ ಐದುನೂರು ರೂಪಾಯಿ ಮೂರು ಬಾಂಡು, ಸೊ ಒಂದು ಸಾವಿರದ ಐದುನೂರು ರೂಪಾಯಿ ಬಾಂಡಿಗಾಗುತ್ತೆ. ಯಾವುದರಲ್ಲಿ ಈ ವಿಜಯ ಬ್ಯಾಂಕು ಮತ್ತು ಸಿಂಡಿಕೇಟ್ ಬ್ಯಾಂಕ್ ಅಂತ ಗೊತ್ತಿಲ್ಲ, ಅದು ಯಾವುದೋ ಬ್ಯಾಂಕು ಮೂರು ಬಾಂಡ್ ಕೇಳ್ತಿದೆ. ಇನ್ನು ಕೆಲವು ಬ್ಯಾಂಕ್ ಅಂದರೆ ಸ್ಟೇಟ್ ಬ್ಯಾಂಕಲ್ಲಿ ಒಂದೇ ಬಾಂಡ್ ಕೇಳ್ತಾ ಇದ್ದಾರೆ, ಅಂದರೆ ಐದುನೂರು ರೂಪಾಯಿದು ಒಂದು ಬಾಂಡು. ಅದನ್ನು ತಗೊಂಡು ಅದ್ರ ಜೊತೆ ನೀವು ಆಧಾರ್ ಕಾರ್ಡು ಮತ್ತು ನಿಮ್ಮ ಪಾನ್ ಕಾರ್ಡು ಹಾಗೆ ನಿಮ್ಮ ರೇಷನ್ ಕಾರ್ಡು ಇಟ್ಕೊಳ್ಳಿ. ನನಗೆ ತಗೊಂಡಿಲ್ಲ, ಕೆಲವರು ತಗೋತಾ ಇದ್ದಾರಂತೆ, ರೇಷನ್ ಕಾರ್ಡು ಇಟ್ಕೊಳ್ಳಿ. ಇದೊಂದು ಕಾರ್ಡ್ ತಗೋತಾರೆ, ಒರಿಜಿನಲ್ ಕಾರ್ಡು, ಅದಕ್ಕೋಸ್ಕರ ನಾನು ಜೆರಾಕ್ಸ್ ಮಾಡಿ ಇಟ್ಕೊಂಡಿದ್ದು. ಈ ಒರಿಜಿನಲ್ ಕಾರ್ಡ್ ತಗೋತಾರೆ. ಮತ್ತು ನಿಮಗೆ ಪೋಸ್ಟಿಂದ ಬಂದಿದ್ದ ಫಸ್ಟ್ ಕಾಪಿ, ಇದೊಂದು ಫಸ್ಟ್ ಬಂದಿತ್ತು ಅಂತ ಹೇಳಿದ್ನಲ್ಲ, ಅದೊಂದು ಕಾಪಿ ತಗೋತಾರೆ. ಮತ್ತು ನಿಮ್ಮ ಪೋಸ್ಟಿಂದ ಬಂದ ಸೆಕೆಂಡ್ ಕಾಪಿ, ಎರಡನೇ ಸಲ ಬಂದಿದ್ದ ಕಾಪಿ, ಹಾಗೆ ಥರ್ಡ್ ಕಾಪಿನೂ, ಅಂದರೆ ಲಾಸ್ಟಲ್ಲಿ ಸರ್ಟಿಫಿಕೇಟು ನಮಗೆ ಮೆಸೇಜ್ ಬಂದಿರುತ್ತೆ, ಸರ್ಟಿಫಿಕೇಟು ಟ್ರೈನಿಂಗ್ ಕಂಪ್ಲೀಟ್ ಆಗಿದೆ ಅಂತ ಹೇಳಿ. ಈ ಸರ್ಟಿಫಿಕೇಟು ಇಂಪಾರ್ಟೆಂಟ್ ಆಗಿರುತ್ತೆ. ಈ ಸರ್ಟಿಫಿಕೇಟ್ ಕೇಳೇ ಕೇಳ್ತಾರೆ ನಿಮಗೆ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ಸರ್ಟಿಫಿಕೇಟ್ ಬೇಕೇ ಬೇಕು. ಹಾಗೆ ಒಂದು ನಿಮ್ಮ ಫೋಟೋ ತಗೊಳ್ಳಿ, ಪಾಸ್ಪೋರ್ಟ್ ಸೈಜ್ ಒಂದು ಫೋಟೋ, ಮತ್ತು ನಿಮ್ಮ ಒಂದು ಬ್ಯಾಂಕ್ನ, ಈಗ ವಿಜಯ ಬ್ಯಾಂಕ್ ಆಗಿರ್ಬೋದು, ಸ್ಟೇಟ್ ಬ್ಯಾಂಕ್ ಆಗಿರ್ಬೋದು, ಒಂದು ಜೆರಾಕ್ಸು. ಸೊ ಪ್ರತಿಯೊಂದು ಜೆರಾಕ್ಸ್ ಮೇಲೂ ಒಂದೊಂದು ಸಿಗ್ನೇಚರ್ ಬೇಕು. ಇನ್ನೊಂದು ಸಲ ರಿಪೀಟ್ ಮಾಡ್ತೀನಿ, ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು, ನಿಮ್ಮ ಪಾನ್ ಕಾರ್ಡು ಮತ್ತು ನಿಮ್ಮ ಒಂದು ರೇಷನ್ ಕಾರ್ಡು ತಗೊಂಡು ಹೋಗಿ. ಹಾಗೆ ನಿಮಗೆ ಬಂದಂಥ ಎರಡು ಸರ್ಟಿಫಿಕೇಟು, ಟೋಟಲ್ ಮೂರು ಸರ್ಟಿಫಿಕೇಟ್ ಆಗುತ್ತೆ. ಟ್ರೈನಿಂಗ್ ಸರ್ಟಿಫಿಕೇಟ್ ಸೇರಿ ಮೂರು ಸರ್ಟಿಫಿಕೇಟು ಮತ್ತು ಒಂದು ಕಾರ್ಡು, ನಿಮಗೆ ಬಂದಿದ್ದಂಥ ಒಂದು ಕಾರ್ಡು. ಇದಿಷ್ಟು ಬೇಕಾದಂಥ ಡಾಕ್ಯುಮೆಂಟ್ಸು ಕಂಪ್ಲೀಟಾಗಿ ಇದಿಷ್ಟು ಡಾಕ್ಯುಮೆಂಟ್ಸ್ ನಿಮ್ಗೆ ಬೇಕೇ ಬೇಕು, ಬ್ಯಾಂಕಲ್ಲಿ ಕೇಳ್ತಾರೆ. ಅದಾಗಿ ಇದಾದ ನಂತರ ಬ್ಯಾಂಕಲ್ಲಿ ನೀವು ಫಸ್ಟೇ ಹೋದಾಗ ಮ್ಯಾನೇಜರ್ ಕಡೆಯಿಂದ ನಿಮಗೊಂದು ಜೆರಾಕ್ಸ್ ಕೊಡ್ತಾರೆ. ಆ ಜೆರಾಕ್ಸಲ್ಲಿ ನಿಮ್ಮ ಹೆಸರು ಇದ್ದರೆ ಮಾತ್ರ ನಿಮ್ಗೆ ಆ ಜೆರಾಕ್ಸ್ ಬರುತ್ತೆ. ಅಲ್ಲಿ ನಿಮ್ಮ ಲೋನ್ ಸ್ಯಾಂಕ್ಷನ್ ಆಗಿ ಅಲ್ಲಿ ಹೋದರೆ ನಿಮ್ಗೊಂದು ಜೆರಾಕ್ಸ್ ಬರುತ್ತೆ. ಅಲ್ಲಿ ಆ ಜೆರಾಕ್ಸಲ್ಲಿ ನಿಮ್ಮ ಸಿಗ್ನೇಚರ್ ತಗೋತಾರೆ. ಅದಾಗಿ ನಿಮಗೆ ಇನ್ನೊಂದು ಜೆರಾಕ್ಸ್ ತೆಗಿತಾರೆ. ಸೊ ನೀವು ಇದಿಷ್ಟು ಡಾಕ್ಯುಮೆಂಟ್ಸ್ ಕೊಟ್ಟ ನಂತರ ಇನ್ನೊಂದು ಜೆರಾಕ್ಸ್ ತೆಗಿತಾರೆ. ಅದರಲ್ಲಿ ಮಿನಿಮಮ್ ಒಂದು ಹದಿನೈದರಿಂದ ಇಪ್ಪತ್ತೈದು ಸಿಗ್ನೇಚರ್ ಇರುತ್ತೆ ನಿಮ್ಮದು. ಸೊ ಈ ಸಿಗ್ನೇಚರ್ ಎಲ್ಲ ಇದೆಲ್ಲ ಒರಿಜಿನಲ್ ತಗೋತಾರೆ. ಈ ಸಿಗ್ನೇಚರ್ ಎಲ್ಲ ಕೊಟ್ಟ ನಂತರ ನಿಮಗೆ ಲೋನು ಸ್ಯಾಂಕ್ಷನ್ ಆಗುತ್ತೆ. ಅದು ಕೆಲವರಿಗೆ ಆನ್ the spot ಕೂಡ ಕೊಡ್ತಾರೆ, ಇನ್ನು ಕೆಲವರಿಗೆ ಎರಡು ದಿನದ ಅಥವಾ ಒಂದು ದಿನದ ಬಿಟ್ಟು ಕೂಡ ಕೊಡ್ತಾರೆ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಅಂತ ಹೇಳಿದರೆ ನಾನು ಮರ್ತೋಯ್ತು, ಈಗ ನೆನಪಾಯ್ತು ನನಗೆ. ನಿಮ್ಮ ಒಂದು ಫೋಟೋ ಕೇಳ್ತಾರೆ. ಫೋಟೋ ಅಂತ ಹೇಳಿದರೆ ನೀನು ನಿತ್ಗೆದ್ದು ಸ್ಟೈಲಿಶ್ ಆಗಿರೋ ಫೋಟೋ ಅಲ್ಲ, ನೀವು ಕೆಲಸ ಮಾಡ್ತಿರುವಂಥ ಒಂದು ಫೋಟೋ. ಅಂದರೆ ಕೆಲಸದ ಡ್ರೆಸ್ಸಲ್ಲಿ ಮಷಿನ್ ಹಿಡ್ಕೊಂಡಿರೋದು ಅಥವಾ ಏನೋ ಕೆಲಸ ಮಾಡ್ತಿರುವಂಥ, ಈಗ ನಾನು ಶಿಲ್ಪಿ ಕೆಲಸ, ಸೊ ಮಷಿನ್ ಹಿಡ್ಕೊಂಡು ಕಲ್ಲು ಹತ್ರ ನಿಂತ್ಕಿರುವಂಥ ಕೆಲವೊಂದು ಫೋಟೋ. ಇನ್ನು ಕೆಲವರು ಹೂ ಕಟ್ಟೋ ಒಂದು ಇದು ಕೂಡ ಮಾಡ್ತಿದ್ದಾರೆ, ಹೂ ಕಟ್ತಾ ಇರೋ ಒಂದು ಫೋಟೋ. ಇನ್ನು ಕೆಲವರು ಅದ್ರ ಎಲ್ಲರದು ಒಂದೊಂದು ಚಿತ್ರ, ಅಂದರೆ ನಮ್ದೀಗ ಪಾಸ್ಪೋರ್ಟ್ ಸೈಜ್ಗಿಂತ ದೊಡ್ಡದಾಗಿ ಒಂದು ಫೋಟೋ ಬರುತ್ತೆ. ಸೊ ಆ ಫೋಟೋನು ಕೂಡ ಬೇಕಾಗುತ್ತೆ ಅಲ್ಲಿ. ಸೊ ಅದಕ್ಕೋಸ್ಕರ ನನಗೆ ಹಿಂದಿನ ದಿನ ಅಂದರೆ ಮೂರು ದಿನ ಆಡ್ಲಿಕ್ಕೆ ಕಾರಣ ಲಾಸ್ಟ್ ಡೇ ನಂಗೆ ಫೋಟೋ ಬೇಕು ಅಂತ ಹೇಳಿದ್ರು. ಫಸ್ಟ್ ಡೇ ಏನು ಹೇಳಿರಲಿಲ್ಲ, ಸೆಕೆಂಡ್ ಡೇ ಏನು ಹೇಳಿಲ್ಲ, ಲಾಸ್ಟ್ ಡೇ ಫೋಟೋ ಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ನೀವು ಯಾವುದೇ ಥರ ಸಮಸ್ಯೆ ಮಾಡ್ಕೊಳ್ಬೇಡಿ. ಆದಷ್ಟು ಇದಿಷ್ಟು ಡಾಕ್ಯುಮೆಂಟ್ಸನ್ನು ತೊಗೊಂಡೇ ಹೋಗಿ, ಮತ್ತು ಎಲ್ಲ ಡಾಕ್ಯುಮೆಂಟ್ಸ್ನು ಒರಿಜಿನಲ್ ಹಿಡ್ಕೊಂಡು ಹೋಗಿ. ನಿಮ್ಮ ಆಧಾರ್ ಅಥವಾ ಜ ಪಾನ್ ಕಾರ್ಡು ಒರಿಜಿನಲ್ ಹಿಡ್ಕೋಗಿ. ಅದನ್ನು ನಿಮ್ಮ ಆಧಾರ್ ಮತ್ತು ಪಾನ್ ಕಾರ್ಡ್ ನಿಮ್ದು ಒರಿಜಿನಲ್ ತಗೊಳ್ಳಲ್ಲ, ಅದು ಜೆರಾಕ್ಸು, ಬಟ್ ಅವ್ರು ನಿಮ್ಮ ಸಾಕ್ಷಿಗೋಸ್ಕರ ಕೇಳ್ತಾರೆ. ಮತ್ತೊಂದು ಇಂಪಾರ್ಟೆಂಟ್ ನೋಟಿಸ್ ಅಂತ ಹೇಳಿದ್ರೆ, ನೀವು ಆಧಾರ್ ಕಾರ್ಡಲ್ಲಿರುವ ನಂಬರನ್ನೇ ಕೊಡಬೇಕು. ಯಾವುದೇ ಕಾರಣಕ್ಕೂ ನೀವು ಬೇರೆ ನಂಬರ್ ಕೊಡಬೇಡಿ. ಮತ್ತು ನಿಮ್ಮ ಆಧಾರ್ ಕಾರ್ಡಲ್ಲಿ ನಾ ಇರುವಂಥ ನಂಬರ್ನ ಆ್ಯಕ್ಟಿವ್ ಆಗಿದೆಯಾ ಇಲ್ವಾ ನೋಡಿ. ಎಷ್ಟೋ ಜನರ ಆಧಾರ್ ಕಾರ್ಡ್ ಮೇಲೆ ಇರುವ ನಂಬರು ಆ್ಯಕ್ಟಿವ್ ಇಲ್ಲದೆಯಾ ಅವರಿಗೆ ಲೋನ್ ಸ್ಯಾಂಕ್ಷನ್ ಆಗ್ತಾ ಇಲ್ವಂತೆ. ಅಂದರೆ ಲೋನ್ ಸ್ಯಾಂಕ್ಷನ್ ಬಿಡಿ, ಗೌರ್ಮೆಂಟ್ ಕಡೆಯಿಂದನೂ ಟ್ರೈನಿಂಗ್ ಆದ ನಂತರನೂ ಕೂಡ ಸರ್ಟಿಫಿಕೇಟ್ ಬರ್ತಾ ಇಲ್ಲ. ಕಾರಣ ಇಷ್ಟೇ, ನಿಮ್ಮ ಮೊಬೈಲ್ ನಂಬರ್ನ ಆ್ಯಕ್ಟಿವ್ ಇಲ್ಲದೆ ಇರುವಂಥ ಕಾರಣ. ಇನ್ನು ಕೆಲವರಿಗೆ ಸ್ಕ್ರೀನ್ ಟಚ್ ಮೊಬೈಲ್ ಇರಲ್ಲ, ಅವರಿಗೆ ಅವರು ಇನ್ನೊಬ್ಬರ ಅಲ್ಟರ್ನೇಟಿವ್ ಆಗಿ ನಿಮ್ಮ ಮನೆಯವರ ಮಗ ಅಥವಾ ಯಾರ್ದು ನಿಮ್ಮ ಮನೆಯವರ ನಂಬರ್ ಕೊಟ್ಟು, ಅದೇ ವಾಟ್ಸಪ್ ನಂಬರ್ ಕೊಟ್ಟು ಟ್ರೈನಿಂಗ್ ಸೆಂಟ್ರಲ್ಲಿ ಇದು ಮಾಡಿಕೊಟ್ರೆ ನಿಮಗೆ ಸರ್ಟಿಫಿಕೇಟ್ ಕೂಡ ಅದರಲ್ಲಿ ಬಿಡ್ತಾರೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡ. ಕೆಲವೊಂದು ಡಾಕ್ಯುಮೆಂಟ್ಸು ನಾವು ಅನ್ಕೋತೀವಿ ಚಿಕ್ಕ ಚಿಕ್ಕ ಡಾಕ್ಯುಮೆಂಟ್ಸ್ ಏನಾಗುತ್ತೆ ಅಂತ, ಕೇವಲ ಒಂದು ಆಧಾರ್ ಕಾರ್ಡಿಂದ ಎಷ್ಟೋ ಜನರ ಒಂದು ಇದು ಕ್ಯಾನ್ಸಲ್ ಆಗಿದೆ, ಲೋನ್ ಕ್ಯಾನ್ಸಲ್ ಆಗಿದೆ, ಅಂದರೆ ಸರ್ಟಿಫಿಕೇಟೇ ಬಂದಿಲ್ವಂತೆ. ಅದಕ್ಕೋಸ್ಕರ ಆದಷ್ಟು ಎಲ್ಲ ಡಾಕ್ಯುಮೆಂಟ್ಸು ಒರಿಜಿನಲ್ ಹಿಡ್ಕೊಂಡು ಹೋಗಿ, ಅಂದರೆ ಜೆರಾಕ್ಸ್ ಮಾಡಿ ಕೊಡ್ಬೋದು, ಅದೇ ಒರಿಜಿನಲ್ ಮನೇಲಿ ಬಿಟ್ಟು ಹೋಗಿ ಮತ್ತೆ ಹೋಗಿ ಮತ್ತೆ ಬರೋದು ಸುಮ್ಮನೆ ಡಬಲ್ ಡಬಲ್ ಕೆಲಸ ಮಾಡ್ಕೋಬೇಡಿ. ಆದಷ್ಟು ಒರಿಜಿನಲ್ ಇಟ್ಕೊಂಡು ಹೋಗಿ ಮಾಡಿ ಅಂತ ಹೇಳಿ ಇಷ್ಟಪಡ್ತೀನಿ. ಹಾಗೆ ಇನ್ನೊಂದು ಹೇಳ್ತಾ ಇದ್ರು, ಅದು ನನಗೂ ಕೂಡ ಇನ್ನೂ ಬಂದಿಲ್ಲ.
ಟೂಲ್ ಕಿಟ್ ಬರುತ್ತಂತೆ. ಹದಿನೈದು ಸಾವಿರ ರೂಪಾಯಿಯ ಒಂದು ಟೂಲ್ ಕಿಟ್ಟು ಪೋಸ್ಟ್ ಮುಖಾಂತರ ನಮಗೆ ಬರುತ್ತಂತೆ. ಸೊ ಅದಕ್ಕೂ ಮುನ್ನ ನಮಗೊಂದು ಮೆಸೇಜ್ ಬರುತ್ತಂತೆ ಪೋಸ್ಟ್ ಆಫೀಸಿಂದ. ಸೊ ಈ ಥರದ ಒಂದು ಟೂಲ್ ಕಿಟ್ ನಿಮಗೆ ಬಂದಿದೆ, ಸೊ ಈ ಟೂಲ್ ಕಿಟ್ನ ನೀವು ತಗೊಂಡು ಹೋಗಿ ಅಂದರೆ ಅಲ್ಲೊಂದು ಕ್ಯೂ ಆರ್ ಕೋಡ್ ಏನಿರುತ್ತಂತೆ ನಮ್ಮ ಇದರಲ್ಲಿ, ಅದನ್ನ ನಾವು ಸ್ಕ್ಯಾನ್ ಮಾಡಿದಾಗ ಅವ್ರು ಆ ಟೂಲ್ ಕಿಟ್ ನಮಗೆ ಕೊಡ್ತಾರಂತೆ. ಅದು ನನಗೂ ಇನ್ನೂ ಮೆಸೇಜ್ ಬಂದಿಲ್ಲ, ನನಗೂ ಕೂಡ ಈಗ ಸದ್ಯ ಲೋನ್ ಸ್ಯಾಂಕ್ಷನ್ಗೆ ಬ ಮೆಸೇಜ್ ಬಂದಿರಲಿಲ್ಲ. ನಾನೇ ಹೋಗಿ ವಿಚಾರಿಸಿದೆ ಹದಿನೈದು ದಿನ ನಂತರ. ಸೊ ಅದಕ್ಕೋಸ್ಕರ ನನಗೆ ಗೊತ್ತಾಯಿತು ಟೂಲ್ ಕಿಟ್ ಇನ್ನೂ ಬಂದಿಲ್ಲ. ಟೂಲ್ ಕಿಟ್ ಬಂದಾಗ ಅದು ಯಾವ ಥರ ಇರುತ್ತೆ ಏನು ಅಂತೇಳಿ ನಾನು ಮುಂದಿನ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ನಾನು ಅಂದ್ಕೊಂಡಿದ್ದೀನಿ ಈ ವಿಡಿಯೋದಲ್ಲಿ ನಿಮ್ಗೆ ಕಂಪ್ಲೀಟಾಗಿ ಎಲ್ಲ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ ಅಂತೇಳಿ. ಯಾರಿಗಾದರೂ ಡೌಟ್ ಇದ್ದರೆ ದಯವಿಟ್ಟು ನನ್ನ ಕಮೆಂಟಲ್ಲಿ ಹೇಳಿ, ನೀವು ಏನಾದರೂ ಡೌಟ್ ಇದ್ದರೆ ಕೇಳ್ಬೋದು. ಇಲ್ಲ ಅಂದ್ಬಿಟ್ರೆ ನಂದು Instagram I ಡಿನ ನಾನು ಇದರಲ್ಲಿ ಮೆನ್ಷನ್ ಮಾಡಿಟ್ಟಿದ್ದೀನಿ, ಅಲ್ಲಿ ಹೋಗಿ ನನಗೆ ಮೆಸೇಜ್ ಮಾಡಿ. ನಾನು ಆದಷ್ಟು ನಿಮ್ಗೆ ಕಾಲ್ ಮಾಡಿ ಮಾತಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ನನಗೆ ಗೊತ್ತಿರುವಂಥ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಈ ವಿಡಿಯೋದಲ್ಲಿ ಎಲ್ಲ ಈ ವಿಶ್ವಕರ್ಮ ಯೋಜನೆಗೆ ತಕ್ಕಂಥ ಪ್ರತಿಯೊಂದು ಮಾಹಿತಿ ಕೊಟ್ಟಿದ್ದೀನಿ ಅಂದ್ಕೊಂಡಿದ್ದೀನಿ. ನಾನು ತುಂಬ ವಿಡಿಯೋ ನೋಡಿದೆ, ಬಟ್ ಯಾವುದ್ರಲ್ಲೂ ಕ್ಲಿಯರಾಗಿ ಹೇಳಲ್ಲ ಏನು ಬರುತ್ತೆ, ಏನು ಸರ್ಟಿಫಿಕೇಟ್ ಬರುತ್ತೆ, ಅಥವಾ ಏನು ಇದು ಮಾಡ್ತಿದ್ದಾರೆ, ಯಾವ ಥರ ಆಗುತ್ತೆ, ಏನು ಏನು ಕ್ಲಿಯರಾಗಿ ಹೇಳ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.